ಖಂಡಿತವ್ರಿಗೆ ಖುಷಿ ಇದೆ ಇವತ್ತೇ ನಾನು ಫಸ್ಟ್ ಟೈಮ್ ಸಿನಿಮಾ ನೋಡ್ತಾ ಇರೋದು ಬೃಂದ ಅವರು ಫಸ್ಟ್ ಟೈಮ್ ಸಿನಿಮಾ ನೋಡ್ತಾ ಇರೋದು ಇವತ್ತು ಖಂಡಿತವ್ರಿಗೆ ಖುಷಿ ಇದೆ ಉತ್ತರ ಕರ್ನಾಟಕ ವಿಭಾಗದಿಂದ ಎಲ್ಲ ಮೆಸೇಜ್ ಮಾಡ್ತಾರೆ ಆಲ್ರೆಡಿ ತುಂಬ ತುಂಬ ಇಷ್ಟ ಆಗ್ತಾರೆ ಅಂತ ನಮ್ಮ ರಾಣ ಪುಡ್ಯೂಸರ್ ಗುಜರ್ ಪುರುಷತ್ ಅವರು ಹೊಸ್ಪೆಟಲ್ ನೋಡಿ ತುಂಬ ಚೆನ್ನಾಗಿದೆ ತುಂಬ ಜನಗಳು ಇಷ್ಟಪಡ್ತಾರೆ ಅಂತ ಹೇಳ್ತಾರೆ ಸೊ ನನಗೆ ನಿನ್ನ ಗೊತ್ತಿಲ್ಲ ಜನಗಳನ್ನ ಕೇಳಿ ನಾನು ಬಟ್ ಎಲ್ಲ ಕೂಗಾಡ ಹಚ್ಚಾಡ್ತಾರೆ ಸೊ ನನಗೊಂದು ಭಯ ಇದೆ ಒಂದು ಟೆನ್ಷನ್ ಇದೆ ಬಟ್ ಇಷ್ಟ ಆಗಿದೆ ಅಂತೆಲ್ಲ ಹೇಳ್ತಾರೆ ಸೂಪರ್ ಅಂತ ತೋರಿಸೋತಾರೆ ಸೊ ನಾನು ಕಾಯ್ತಾ ಇದ್ದೀನಿ ಹೆಚ್ಚಿನ ರಿವ್ಯೂಸ್ ಕೇಳೋಕೋಸ್ಕರ ಮತ್ತೆ ಸಿಕ್ಕಾಪಟ್ಟೆ ಚೆನ್ನಾಗಿತ್ತು ಅದೇ ಮಜಾ ಅಲ್ಲ ಎಲ್ಲರೂ ಅನ್ಕೊಂಡ್ರು ರೆಗ್ಯುಲರ್ ಆಕ್ಷನ್ಸ್ ಇರುತ್ತೆ ಅಂತ ಬಟ್ ನಮ್ಮ ಇಬ್ಬರ ಮಧ್ಯೆ ಇದ್ ಸೀಕ್ವೆನ್ಸಸ್ ಬೇರೆ ತರ ಇತ್ತು ಜೊತೆಗೆ ವಿಜಿ ಸರ್ ಬರೀ ಹತ್ತು ನಿಮಿಷ ಆ ಥರ ಅಂತ ಅನ್ಕೊಂಡ್ರು ಸೊ ವಿಜಿ ಸರ್ ಪೂರ್ತಿ ಸಿನಿಮಾ ಇದೆ ಅಂತ ಇವತ್ತು ಎಲ್ಲರೂ ಜನ ನೋಡಿದ್ರೆ ಗೊತ್ತಾಗಿದೆ ಸೊ ಖಂಡಿತ ಖುಷಿ ಇದೆ ಜೊತೆಗೆ ಸಾಧು ಸರ್ ಸೀಕ್ವೆನ್ಸಸ್ ಸಾಧು ಸರ್ ಮಿಸ್ ಮಾಡಿದ್ರೆ ತುಂಬಾ ತಪ್ಪಾಗುತ್ತೆ ದೇವರಣ್ಣ ಅವ್ರು ಅವ್ರು ಇದ್ದಿದ್ದಕ್ಕೆ ಒಂದಷ್ಟು ಸೀಕ್ವೆನ್ಸಸ್ ತುಂಬಾ ತುಂಬಾ ಚೆನ್ನಾಗಿ ಬಂತು ಬೃಂದಾಚಾರ್ಯರು ಹೇಳಬೇಕು ಹೆಚ್ಚು ಅನ್ಬಿಟ್ಟಿದ್ರು ಯಾಕೆ ಎಲ್ಲ ಫಿಲಮೂ ಲವ್ ಸಿಗೋದ್ ಕಷ್ಟ ಆಗುತ್ತೆ ಅಂತ ಇಲ್ಲ ಖಂಡಿತವಾಗ್ಲೂ ಕೊನೆಗೆ ತೋರಿಸ್ತೀವಲ್ಲ ಕೊನೆಗೆ ಜನಕ್ಕೆ ಬಿಟ್ಟಿದ್ದು ಹಿಂಗೆ ತಿಳ್ಕೋತಾರೆ ಅಂತ ಸಹ ಒಂದು ಅಂದ್ರೆ ಅವ್ರು ಕೊನೆಗೆ ಅನ್ಕೋಬೇಕಲ್ಲ ಸಿಕ್ತಾರ ಸಿಗಲ್ವಾ ಅಂತ ಸೊ ಅವ್ರಿಗೆ ಬಿಟ್ಬಿಟ್ಟಿದ್ದೀವಿ ಸೊ ಡೈರೆಕ್ಟ್ ರೆಸ್ನ ಸರ್ ಒಂದು ಐಡಿಯಾ ಅದು ಥ್ಯಾಂಕ್ ಯು ಶ್ರೇಯ್ಸ ಹೇಳಿದಂಗೆ ಇದೆ ಫಸ್ಟ್ ಟೈಮ್ ನಾವು ಸಿನಿಮಾ ನೋಡ್ತಾ ಇರೋದು ಎಲ್ಲ ಜನರ ಜೊತೆನೆ ಕೂತು ನೋಡಿರೋದು ಅಫ್ಕೋರ್ಸ್ ಖುಷಿಯಾಗುತ್ತೆ ಒಂದು ಸಿನಿಮಾ ಮಾಡೋದೇನೆ ಅದನ್ನು ಜನರ ತನಕ ಮುಟ್ಸಕ್ಕೆ ಅಂತ ಆ್ಯಂಡ್ ಅವರೆಲ್ಲ ಇವತ್ತು ಕೂತು ಫಸ್ಟ್ ಶೋ ಅಲ್ಲಿ ಫಸ್ಟ್ ಡೇ ಫಸ್ಟ್ ಶೋ ಅಲ್ಲಿ ಕೂತು ಎಂಜಾಯ್ ಮಾಡೋದನ್ನ ನೋಡಿ ಡೆಫಿನೆಟ್ಲಿ ತುಂಬಾ ಖುಷಿ ಆಗುತ್ತೆ

ಬೇರೆ ಬೇರೆ ರೀತಿಯ ಮೋಟೋ ಇರುತ್ತೆ ಇದನ್ನ ಮಾಡಿರೋದು ಒಂದು ಒಳ್ಳೆ ಮೆಸೇಜ್ ಅನ್ನ ಜನ್ರ ತನಕ ಮುಟ್ಸೋದಿಕ್ಕೆ ಅಂತ ಬಿಕಾಸ್ ಸಿನಿಮಾಗೆ ಅಷ್ಟು ಪವರ್ ಇದೆ ಜನ್ರು ಇನ್ಫ್ಲೂಯೆನ್ಸ್ ಆಗ್ತಾರೆ ಐ ಗೆಸ್ ಇದ್ರ ಮುಖಾಂತರ ಜನರೆಲ್ಲ ಒಂದ್ ಸ್ವಲ್ಪ ಎಚ್ಚೆತ್ಕೊಳ್ಳಿ ಅನ್ನೋ ಒಂದು ಭಾವನೆಯಿಂದ ಮಾಡಿರುವಂತ ಸಿನಿಮಾ ಇದು ಫಾರ್ ಶೋರ್ ಎಂಟರ್ಟೈನ್ಮೆಂಟ್ ಜೊತೆಗೆ ನಿಮ್ಗೆ ಒಂದು ಒಳ್ಳೆ ಮೆಸೇಜ್ ಅಂತ ಡೆಫಿನೆಟ್ಲಿ ಸಿಗುತ್ತೆ ಈ ಸಿನಿಮಾ ನಾವು ಇವತ್ತು ಈ ಸಿನಿಮಾ ಜೊತೆಗೆ ನಿಮ್ ಮುಂದೆ ಪ್ರೊಡ್ಯೂಸರ್ಸ್ ಕೆ ಮಂಜು ಸರ್ ಅಂಡ್ ರಮೇಶ್ ಯಾದವ್ ಸರ್ ಹಾಗೂ ಡೈರೆಕ್ಟ್ ಎಸ್ ಸರ್ ಕೂಡ ಥ್ಯಾಂಕ್ ಯು ಹಾಗೂ ದುನಿಯಾ ವಿಜಯ್ ಕೂಡ ಥ್ಯಾಂಕ್ ಯು ಯಾಕಂದ್ರೆ ಈ ಸಿನಿಮಾ ಇಡೀ ಸಿನಿಮಾ ಬಂದಿ ನಮಗೋಸ್ಕರ ಆಕ್ಟ್ ಮಾಡಿ ರವಿ ಸರ್ ಒಂದು ಹ್ಯಾಟ್ಸ್ ಆಫ್ ಬಂದಿದೆ ಯಾವಾಗಲೂ ಒಂದು ಸರ್ದಾ ಕಲಾ ಪ್ರೀತಿ ನಿಶ್ವಿಕಾ ಮಾಡಿದ್ದಾಳೆ ಸೊ ರಂಗಣ್ಣವ್ರಿಗೆ ಅವ್ರು ಮಾಡಿದ್ದಾರೆ ಹಲವಾರು ಕಲಾವಿದರು ಮಾಡಿದ್ದಾರೆ ಸೊ ಎಲ್ಲರಿಗೂ ಥ್ಯಾಂಕ್ ಯು ಅಂಡ್ ಎಲ್ಲರೂ ಪ್ರೀತಿಯಿಂದ ಬಂದು ಮಾಡಿದ್ದಾರೆ ಐ ಗೆಸ್ ನಮ್ಮ ಒಂದು ದೊಡ್ಡ ಹಾರ್ಟ್ ಫೆಲ್ ಥ್ಯಾಂಕ್ ಯು ಎಲ್ಲರಿಗೂ ಹೇಳಲೇಬೇಕು ಥ್ಯಾಂಕ್ ಯು ಥ್ಯಾಂಕ್ ಯು